ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಟೈಮ್ ಬಂದು ಕರೆಕ್ಟಾಗಿ 12 ಗಂಟೆ 8 ನಿಮಿಷ ಆಗಿದೆ. ಇವಾಗ ಒಂದು ಆರ್ಡರ್ ಬಂದಿದೆ, ಯಾವುದ್ರಲ್ಲಿ ಏನು ಅಂತ ಹೇಳ್ತೀನಿ ಡೀಟೇಲು. ಮೇಲೆ ಹೋಗಿ ಲೋಡ್ ಮಾಡೋಕೆ ಹೇಳಿದ್ದೀನಿ. ರೆಗ್ಯುಲರ್ ಪಾಯಿಂಟೇ, ಎಲ್ಲಿ ಪಿಕಪ್ ಮಾಡ್ತಿದ್ದೆ ಅಲ್ಲೇ, ಓಕೆನಾ? ಬಟ್ ಒಂದು ಚೇಂಜಸ್ ಏನಪ್ಪ ಅಂತಂದರೆ, ನೋಡಿ ಗಾಡಿ ಹಾಕಿದ್ದೀನಿ ಲೋಡಿಂಗ್ ಪಾಯಿಂಟ್ಗೆ. ಇದೇ ಫಸ್ಟ್ ಟ್ರಿಪ್ಪು ಇವಾಗ ಬಂತು. 12 ಗಂಟೆಗೆ ಬಂದಿದೆ ಆರ್ಡ್ರು. ಅವರು ಲೋಡ್ ಮಾಡಬೇಕು, ಇನ್ನೂ ಬಿಲ್ ಆಗಬೇಕು ಸರ್, ಪೇಮೆಂಟ್ ಮಾಡಬೇಕು, ಆಮೇಲೆ ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಲೋಡ್ ಮಾಡಲಿ ಆರಾಮಾಗಿ. ಅಲ್ಲಿವರೆಗೆ ನಿಮಗೆ ಕೆಲವು ಡೀಟೇಲ್ ಕೊಡಬೇಕು. ಏನಪ್ಪ ಡೀಟೇಲು ಅಂತಂದರೆ, ನಂದು ಪೋರ್ಟರ್ದು 10 ಸೆಕೆಂಡ್ ಡಿಲೇ ಬಿದ್ದಿದೆ, ನಿಮ್ಗೆ ಗೊತ್ತಿರ್ಬೋದು. ಇವನು ವಾರಕ್ಕೊಂದ್ಸಲ ಅಪ್ಡೇಟ್ ಮಾಡಿದ್ರು ಬಟ್ ಸ್ಕೋರ್ ಮಾಡೋದು ತುಂಬ ಕಷ್ಟ ಇದೆ. ನಾನು ನಿಮ್ಗೆ ಹೇಳಿದ್ದೆ 39% ಇತ್ತು ಸ್ಕೋರು. ಇವಾಗ ಎಷ್ಟಿದೆ ಗೊತ್ತಾ? 13% ಸ್ಕೋರ್ ಇದೆ. ಕಾಣಿಸ್ತಿದೆಯಾ ನಿಮ್ಗೆ? ಉಲ್ಟಾ ಕಾಣಿಸುತ್ತೆ, ಓಕೆನಾ? ಹಂಗಾಗಿ ಡ್ಯೂಟಿ ಇಲ್ಲ ನೋಡಿ. ಇವತ್ತು ನಾನು ಆಲ್ರೆಡಿ ಪಿಕಪ್ಗೆ ಬಂದಿದ್ದೀನಿ, ಯಾವುದೇ ಥರ ಡ್ಯೂಟಿ ಬಂದಿಲ್ಲ. ಅಬ್ಸರ್ವ್ ಮಾಡ್ತಾ ಇರ್ಬೋದು, ಡ್ಯೂಟಿ ಬಂದಿಲ್ಲ, ಹೆಂಗೆ ಪಿಕಪ್ ಮಾಡ್ತೀರಾ ಅಂತ ನೀವು ಹೇಳ್ಬೋದು. ನೋಡಿ, ನಿನ್ನೆ ಎಷ್ಟು ಮಾಡಿದ್ದೀನಿ ಗೊತ್ತಾ? 724 ರೂಪಾಯಿ 2 ಟ್ರಿಪ್ ಮಾಡಿರೋದು. ಡ್ಯೂಟಿಗಳು ಆಗ್ತಾಯಿಲ್ಲ ಪೋರ್ಟ್ರಲ್ಲಿ, ಲಾಕ್ ಇರೋದ್ರಿಂದ ಡ್ಯೂಟಿಗಳು ಸಿಗಲ್ಲ. ಹಾಗಾಗಿ ಇವತ್ತು ನಾನು ಇವಾಗ ಯಾವ್ದು ಇಟ್ಕೊಂಡಿದ್ದೀನಿ ಅಂದರೆ, ಪೋರ್ಟ್ರ್ ಒಂದು, ಅಂಕಲ್ ಡೆಲಿವರಿ ಒಂದು, ನೋ ಬ್ರೋಕರು ಮತ್ತು ವೇಯೋ ನಾಲ್ಕನ್ನೂ ಇಟ್ಕೊಂಡಿದ್ದೀನಿ. ನಾಲ್ಕರಲ್ಲಿ ಯಾವುದು ಡ್ಯೂಟಿ ಬರುತ್ತೆ ಅದನ್ನು ನಾನು ಕಿಲೋಮೀಟ್ರ್ ಮೇಲೆ ಒಂದು ಅಂದಾಜಲ್ಲಿ ವರ್ಕೌಟ್ ಆಗುತ್ತಾ ಲಾಸ್ ಆಗುತ್ತಾ ಅಂತ ಹೇಳಿ ಗೆಸ್ ಮಾಡ್ಕೊಂಡು ಎತ್ಕೊತೀನಿ. ಇವಾಗ ಒಂದು ನೋ ಬ್ರೋಕರಿಂದ ತೊಗೊಂಡಿದ್ದೀನಿ. ಇಲ್ಲಿ ಕೆಂಚನಹಳ್ಳಿಯಿಂದ ಬ್ಯಾಟರಾಯನಪುರ, ಯಲಹಂಕ ಬ್ಯಾಟರಾಯನಪುರ 788 ರೂಪಾಯಿ ಬಂದಿದೆ. 12% ಕಮಿಷನ್ ಹೋದರೆ ನಮ್ಗೆ ಎಷ್ಟು ಸಿಗುತ್ತೆ ಗೊತ್ತಾ? 693 ರೂಪಾಯಿ, 700 ರೂಪಾಯಿ ಅಂದ್ಕೊಳ್ಳಿ. 700 ರೂಪಾಯಿಗೆ ಈಗ ಇಲ್ಲಿಂದ ಅಲ್ಲಿಗೆ ಡ್ರಾಪು 22 ಕಿಲೋಮೀಟ್ರ್ ಇದೆ. ನಿಮಗೆ ಪೋರ್ಟ್ರಲ್ಲಿ 22 ಕಿಲೋಮೀಟ್ರಿಗೆ 800 ರೂಪಾಯಿ ಕೊಡ್ತಾನೆ ಅಂತ ಇಟ್ಕೊಂಡ್ರು 150 160 ರೂಪಾಯಿ ಕಮಿಷನ್ ಹೋಗುತ್ತೆ. 640 ರೂಪಾಯಿ ಅಷ್ಟೇ, ಅಲ್ಲಿಗೆ ಬಂತಲ್ಲ. ಹಂಗಾಗಿ ಯಾವುದೋ ನೋಡಿದೆ, ಕಿಲೋಮೀಟ್ರ್ ಗೆಸ್ ಮಾಡ್ಕೊಂಡು ಪರವಾಗಿಲ್ಲ, ಕಮಿಷನ್ನು ಎಲ್ಲ ಹೋದ್ರೂ ಅಲ್ಲಿಗೆ ಬರುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಬಟ್ ಅಂಕಲ್ ಡೆಲಿವರಿಲಿ ತುಂಬ ಲಾಸ್ ಆಗುತ್ತೆ. ಈ ಥರ ನೋಡಿ ನೀವು ಗೆಸ್ ಮಾಡ್ಕೊಂಡು ಎತ್ಕೊಂಡು ಮಾಡಿದ್ರೆ ಮಾಡ್ಕೋಬೋದು. ಹಾಗೆ ಯಾವ್ದು ಬರುತ್ತೆ ಅದರಲ್ಲಿ ಡ್ಯೂಟಿ ಮಾಡೋಣ ಅಂತ ಇವತ್ತು ಡಿಸೈಡ್ ಆಗಿದ್ದೀನಿ. ಪೋರ್ಟ್ರ್ ನಂಬ್ಕೊಂಡ್ರೆ ಆಗಲ್ಲ, ಪಕ್ಕ ಮೂರು ನಮ್ಮನೆ. ಏಕೆಂದರೆ ಅವನದು ಅಷ್ಟು ಕಂಡೀಷನಲ್ಲಿ ಡ್ಯೂಟಿ ಮಾಡೋಕ್ಕಾಗಲ್ಲ ಮತ್ತು ಅರ್ನಿಂಗ್ಸು ಮಾಡೋಕ್ಕಾಗಲ್ಲ. ನಾವು ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟು ಒಬ್ಬರನ್ನೇ ನಂಬ್ಕೊಂಡು ಕೂತ್ಕೋತೀನಿ ಅಂತಂದರೆ ತುಂಬ ಕಷ್ಟ ಇದೆ. ಹಂಗಾಗಿ ಯಾವ ಅಪ್ಲಿಕೇಶನಲ್ಲಿ ಬರುತ್ತೆ ಡ್ಯೂಟಿ ಅದರಲ್ಲಿ ಮಾಡೋಣ ಇವತ್ತು. ಒಟ್ಟಿನಲ್ಲಿ ನನ್ನ ಟಾರ್ಗೆಟ್ ಏನು, 2000 ಡೈಲಿ ನಾನು ದುಡಿಬೇಕು. ನೋಡೋಣ ಆಗುತ್ತಾ ಇಲ್ವಾ, ಪೋರ್ಟ್ರು ಬಿಟ್ಟು ದುಡಿಬೋದಾ ಇಲ್ವಾ ಅನ್ನೋದು ಒಂದು ಫುಲ್ ವೀಡಿಯೋ ನೋಡಿ ಸಂಜೆವರೆಗೂ ನೋಡ್ತೀನಿ, ಯಾವುದ್ರಲ್ಲಿ ಸಿಗುತ್ತೆ ಏನು ಎತ್ತ ಅಂತ ನಿಮಗೆ ಫುಲ್ ಡೀಟೇಲ್ ಕೊಡ್ತೀನಿ. ಫುಲ್ ವೀಡಿಯೋ ನೋಡಿ, ನಿಮಗೆ ಲಾಸ್ಟಲ್ಲಿ ಎಲ್ಲ ಗೊತ್ತಾಗುತ್ತೆ.
ಹಲೋ ಸರ್, ಸರ್ ಇಲ್ಲೇ ಲೋಡಿಂಗ್ ಪಾಯಿಂಟಲ್ಲಿ ಹಾಕಿದ್ದೀನಿ ಗಾಡಿ.
ಹಲೋ ಸರ್, ಎಲ್ಲಿ ಸರ್ ಇದ್ದೀರಾ? ನೀವೆಲ್ಲಿ ಹೋಗಿದ್ದೀರಾ?
ನಾನು ಇಲ್ಲೇ ಇದ್ದೀನಿ ಸರ್.
ನಿಮ್ದು ಗಾಡಿ ನಂಬರ್ ಸ್ವಲ್ಪ ಕೊಟ್ಬಿಡ್ತೀರಾ? ಇಲ್ಲಾಂದ್ರೆ ಅವ್ರು ಲೋಡ್ ಮಾಡ್ತಾರೆ, ಸ್ವಲ್ಪ ಓಪನ್ ಮಾಡ್ಬಿಡಿ ಡೋರು.
ಹಾಂ ಹಾಂ, ಅದೇ ಐಟಮ್ ತೊಗೊಂಬಂದರೆ ಇಲ್ಲೇ ಲಿಫ್ಟ್ ಹತ್ರ ಹಾಕಿದ್ದೀನಿ ಗಾಡಿ.
ಹಾ, ಸರಿ ಸರಿ.
ಹಾಂ ಓಕೆ. ಲೋಡ್ ಮಾಡ್ತಾರಂತೆ, ಲೋಡ್ ಮಾಡಿಸ್ಕೊಂಡು ಬಿಲ್ ಆಗಿದೆ ಏನೋ ಗೊತ್ತಿಲ್ಲ, ನೋಡ್ಕೊಂಡೆ ಡ್ರಾಪ್ ಪಾಯಿಂಟ್ಗೆ ಹೋಗೋಣ. ಇವತ್ತು ಯಾವ ಥರ ಆಗುತ್ತೆ ಗೊತ್ತಿಲ್ಲ, ಇವತ್ತು ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. ಲಾಸ್ಟ್ವರೆಗೂ ವೀಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಲೋಡ್ ಆಯಿತು, ಎರಡೇ ಬಾಕ್ಸು. ಬೇಗ ಲೋಡ್ ಮಾಡ್ತಾರೆ ಅಂತಂದರೆ ಒಂದು 20 ನಿಮಿಷ ಅರ್ಧ ಗಂಟೆ ಮಾಡಿದ್ರು. ಇದು ಅಂಕಲ್ ಡೆಲಿವರಿ ಅಲ್ವಾ ಹೋಗ್ತಾ ಇರೋದು. ಇದರಲ್ಲಿ ಏನಪ್ಪ ಸಮಸ್ಯೆ ಅಂತಂದರೆ ವೆಯ್ಟಿಂಗು ಆಡಾಗಲ್ಲ, ನೀವು ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಅದೊಂದೇ ಇದರಲ್ಲಿ ಸಮಸ್ಯೆ. ಅರ್ಧ ಗಂಟೆ ಮಾಡಿದ್ರು ಲೋಡ್ ಮಾಡೋಕ್ಕೆ, ಎರಡೇ ಬಾಕ್ಸ್ ಇರೋದು, ಬಟ್ ಬಿಲ್ ಆಗೋದು ಸ್ವಲ್ಪ ಲೇಟ್ ಆಗೋಯ್ತು. ಹಂಗಾಗಿ ಅಂಕಲ್ ಡೆಲಿವರಿಲಿ ಏನು ಸಮಸ್ಯೆ ಅಂತಂದರೆ ಎಷ್ಟೊತ್ತು ವೆಯ್ಟ್ ಮಾಡಿದ್ರು ವೆಯ್ಟಿಂಗ್ ಚಾರ್ಜ್ ಆಡಾಗಲ್ಲ, ಅದೊಂದೇ ಪ್ರಾಬ್ಲಮ್ಮು. ಬಟ್ ಲೋಡೆಲ್ಲ ಆಯಿತು, ಬನ್ನಿ ಇವಾಗ ಹೋಗೋಣ ಸೀದಾ ಡ್ರಾಪ್ ಪಾಯಿಂಟ್ಗೆ. ಇಲ್ಲೇ ರೈಟ್ ಹೋಗ್ಬೋದು ಒಂದು 50 ಮೀಟ್ರು. ಪೊಲೀಸ್ ಇರ್ತಾರೋ ಏನೋ ಗೊತ್ತಿಲ್ಲ, ಪೊಲೀಸ್ ಇಲ್ಲ, ಇಲ್ಲೇ ಹೋಗ್ಬಿಡೋಣ ಒನ್ ವೇಲಿ. ಇಲ್ಲಾಂದರೆ ಇಲ್ಲಿ ಹೋಗಿ RR ನಗರ ಒಳಗಡೆ ಸುತ್ತಾಕೊಂಡು ಆರ್ಚ್ ಹತ್ರ ಹೋಗ್ಬೇಕು. ಇಲ್ಲೇ ನೋಡಲ್ಲ, ಒಂದು ಕ್ಯಾಂಟ್ರ್ ಬಂತಲ್ಲ, ಆ ಕ್ಯಾಂಟ್ರ್ ಬರ್ತಾವೆ ನೋಡಿ ಕಂಟೈನರ್, ಅಲ್ಲಿ ಅಷ್ಟು ದೂರ ಹೋದರೆ ಅಲ್ಲಿ ಲೆಫ್ಟ್ ರೋಡ್ಗೆ ಜಾಯ್ನ್ ಆಗ್ಬೋದು. ಬಟ್ ರೆಗ್ಯುಲರ್ ಆಗಿ ಇಲ್ಲಿ ಪೊಲೀಸವ್ರು ಇರ್ತಾ ಇದ್ರು, ಇವತ್ತಿಲ್ಲ. ಯಾರೂ ಇಲ್ಲ, ಬನ್ನಿ ಹೋಗೋಣ ಹಿಂಗೆ. ಫ್ಲೈಓವರ್ ಮೇಲೆ ಫುಲ್ ಜಾಮ್ ಆಗಿದೆ ಸ್ಯಾಟಲೈಟ್ಗೆ ಹೋಗೋ ರೋಡಲ್ಲಿ. ಎಷ್ಟಾಗುತ್ತೋ ಗೊತ್ತಿಲ್ಲ ಟೈಮು. ಕಿಲೋಮೀಟರ್ ನೋಡ್ಕೊಳ್ಳಿ, 88,755. 5 ಕಿಲೋಮೀಟ್ರ್ ಬಂದಿದ್ದೀನಿ ಅಂತ ಅಂದ್ಕೊಂಡ್ರು 88,750 ಕಿಲೋಮೀಟ್ರ್ ಸ್ಟಾರ್ಟಿಂಗ್ ಆಗಿರೋದು. ಬಟ್ ಯಾಕೆಂದರೆ ಇದು ಬೇರೆ ಯಾವ ಆ್ಯಪಲ್ಲಿ ಸಿಗುತ್ತೆ ಅದರಲ್ಲಿ ಡ್ಯೂಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಲ್ಲ. ನಾರ್ಮಲಾಗಿ ಇವಾಗ ಒಂದು 2,000 ದುಡಿತೀನಿ ಅಂತ ಅಂದ್ಕೊಳ್ಳಿ. ಗಾಡಿ ಎಷ್ಟು ಕಿಲೋಮೀಟ್ರ್ ಓಡುತ್ತೆ, ಡೀಸೆಲ್ ಎಷ್ಟಾಗುತ್ತೆ, ಎಲ್ಲ ಫುಲ್ ಡೀಟೇಲ್ ಕೊಡೋಣ ಅಂತೇಳಿ ಕಿಲೋಮೀಟ್ರ್ ರೀಡಿಂಗ್ ಎಲ್ಲ ತೋರಿಸ್ತಾ ಇದ್ದೀನಿ. ಇವತ್ತು ಏನಾಗುತ್ತೆ ಗೊತ್ತಿಲ್ಲ, ನನಗೂ ನಂಬಿಕೆ ಇಲ್ಲ ಇವತ್ತು ಡ್ಯೂಟಿಗಳಾಗುತ್ತೆ ಅಂತ. ಏಕೆ ಅಂತಂದರೆ ಪೋಟ್ರು ಬಿಟ್ಟರೆ ಬೇರೆದ್ರಲ್ಲಿ ಡ್ಯೂಟಿ ಮಾಡೋದು ಕಷ್ಟ ಇದೆ. ಬಟ್ ಟ್ರೈ ಮಾಡ್ತೀನಿ, ಪೋಟ್ರು ಬಿಟ್ಟು ಬೇರೆ ಕಡೆ ಬೇರೆ ಅಪ್ಲಿಕೇಶನಲ್ಲಿ ಆದರೂ ಸರಿ ಅಥವಾ ಬೇರೆ ಯಾವುದಾದ್ರೂ ಸರಿ ಒಂದು 2,000 ರೂಪಾಯಿ ನಾವು ಸಂಪಾದನೆ ಮಾಡ್ಬೋದಾ ಏನು ಎತ್ತ ಅಂತ ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಮತ್ತು ನೋ ಬ್ರೋಕರು ಅಂಕಲ್ ಡೆಲಿವರಿ ಯಾವ ಥರ ಅಟ್ಯಾಚ್ ಮಾಡೋದು ಅಂತೆಲ್ಲ ಕೇಳ್ತಾ ಇದ್ದೀರಾ. ಅದೇನಿಲ್ಲ, ನೀವು ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲೇ ಡಾಕ್ಯುಮೆಂಟ್ ಕೇಳ್ತದೆ, ನೀವು ಅಪ್ಲೋಡ್ ಮಾಡಿ. ಅಪ್ಲೋಡ್ ಆಗ್ತಿದ್ರೆ ಅದು ವೆರಿಫಿಕೇಷನ್ಗೆ ಹೋಗುತ್ತೆ, ಅವರು ಅದನ್ನೆಲ್ಲ ವೆರಿಫಿಕೇಷನ್ ಮಾಡಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಮಾಡಲಿಲ್ಲ ಅಂತಂದರೆ ನಿಮಗೆ ಕಸ್ಟಮರ್ ಸಪೋರ್ಟು ನಿಮ್ಗೆ ಅದರಲ್ಲೇ ಸಿಗುತ್ತೆ. ಸೊ ಅದ್ರ ಮುಖಾಂತರನೇ ನೀವು ಅಟ್ಯಾಚ್ ಮಾಡಬೇಕು, ಓಕೆನಾ. ಅದು ಬಿಟ್ಟರೆ ನಿಮಗೆ ಎಲ್ಲಾದರೂ ನಿಮ್ಗೆ ರೋಡಲ್ಲಿ ಅವರು ಸಿಗ್ತಾರೆ, ಕಂಪ್ನಿಯವರೇ ಸಿಗ್ತಾರೆ ಅಟ್ಯಾಚ್ ಮಾಡ್ತೀರಾ ಅಂತೇಳಿ. ಅವ್ರು ಸಿಕ್ಕಿದ್ರೆ ನಿಮಗೆ ಬೇಗ ಆಗ್ಬಿಡುತ್ತೆ. ಅಥವಾ ನನಗೇನಾದರೂ ಸಿಕ್ಕಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಅವ್ರ ಹತ್ರ ತೊಗೊಂಡು. ಹೆಬ್ಬಾಳ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಅಲ್ಲಿ ಮುಂದೆ ಫ್ಲೈಓವರ್ ಎಕ್ಸಿಟ್ ಆದರೆ ಟುವರ್ಡ್ಸ್ ಟಿನ್ ಫ್ಯಾಕ್ಟ್ರಿ ಕಡೆ ಹೋಗುತ್ತೆ. ಆ ರೈಟ್ ಸೈಡಲ್ಲಿ ಹೋದರೆ ಸ್ಟ್ರೈಟ್ ಹಂಗೆ ಏರ್ಪೋರ್ಟ್ ರೋಡ್ಗೆ ಹೋಗುತ್ತೆ. ಈ ಸೈಡಲ್ಲೂ ಹೋಗ್ಬೋದು. ಪೋರ್ಟ್ರಲ್ಲಿ ಡ್ಯೂಟಿ ಬರ್ತಾ ಇದ್ದಾವೆ, ಬಟ್ 10 ಸೆಕೆಂಡ್ ಲಾಕ್ ಆಗಿದೆ ಒಂದು. ನೋಡೋಣ, ಅಷ್ಟೊಂದೇನು ಇಂಟ್ರೆಸ್ಟ್ ಕೊಡ್ತಾ ಇಲ್ಲ ಇವಾಗ ಪೋರ್ಟ್ರಲ್ಲಿ. ಸಿಕ್ಕಿದ್ರೆ ಮಾಡ್ತೀನಿ, ಸಿಕ್ಕಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಅನ್ಲೋಡಿಂಗ್ ಮಾಡಿದ್ದಾಯಿತು, ಅಮೌಂಟು ಆನ್ಲೈನ್ ಮಾಡಿದ್ದಾರೆ. ನಾನು ಅಲ್ಲಿ ಫ್ಲೈಓವರ್ ಹತ್ರ ಯೂಟರ್ನ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ನೋಡಿ, ಇಲ್ಲೇ ಆಟೋ ವರ್ಸ್ಗೆ ಅನ್ಲೋಡ್ ಆಗಿದ್ದು. ನೋಡಿ, ಅಲ್ಲಿ ಜಾಗ ಇದೆ. ಫ್ಲೈಓವರಿಂದ ಇಳಿದು ಬಂದರೆ ಆ ಕಡೆಯಿಂದ ಸ್ವಲ್ಪ ಬ್ಯಾರಿಕೇಡ್ ಓಪನ್ ಇತ್ತು, ಹಂಗಾಗಿ ಇಲ್ಲೇ ಟರ್ನ್ ಮಾಡ್ಕೊಂಡು ಬಂದೆ. ಇಲ್ಲ ಅಂದರೆ ಸೀದಾ ಹೋಗಿ ಅಲ್ಲಿ ಫ್ಲೈಓವರ್ ಕೆಳಗಡೆ ಯೂಟರ್ನ್ ಮಾಡ್ಕೊಂಡು ಬರಬೇಕಾಗಿತ್ತು. ಟ್ರಿಪ್ ಎಂಡ್ ಮಾಡೋಣ. ಆನ್ಲೈನ್ ಪೇಮೆಂಟ್ ಆಗಿದೆ ಅಂತ ಹೇಳಿದ್ದಾರೆ, ಚೆಕ್ ಮಾಡ್ತೀನಿ ನೋಡೋಣ. ಅಂಕಲ್ ಡೆಲಿವರಿಲಿ ಮಾಡೋ ಥರ ಆಗಿದೆ ಇವಾಗ. ಆನ್ಲೈನ್ ಪೇಮೆಂಟ್ ಮಾಡಿದ್ದಾರೆ. ಇದನ್ನು ಬೇಕಂದರೆ ನಾವು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೊಬೋದು. ಇರಲಿ, ಸದ್ಯಕ್ಕೆ ಮಾಡೋಕೆ ಹೋಗಲ್ಲ. ಯಾಕೆ ಅಂತಂದರೆ ಡ್ಯೂಟಿ ಮಾಡಿದ್ರೆ ಕಮಿಷನ್ ಕಟ್ಟಬೇಕಲ್ಲ, ಹಂಗಾಗಿ ಅದರಲ್ಲೇ ಕಟ್ಟಾಗಲಿ. ನೀವು ಅಂಕಲ್ ಡೆಲಿವರಿಲಿ ಮಾಡ್ತೀನಿ ಅಂತಂದರೆ ಸರ್ಜ್ ಕೊಡ್ತಾನೆ. ಸರ್ಜ್ ಕೊಟ್ಟಾಗ ಒಂದು 150 ರೂಪಾಯಿಂದ 200 ರೂಪಾಯಿವರೆಗೂ ಕೊಡ್ತಾನೆ, ಓಕೆನಾ? ಆ ಟ್ರಿಪ್ಗಳು ನೋಡಿ ಮಾಡ್ಕೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಮತ್ತು ಸರ್ಜ್ ಇಲ್ದೇ ನಾರ್ಮಲ್ ಆರ್ಡ್ರ್ ಬರುತ್ತಲ್ಲ, ಅವು ಹೆವಿ ಲಾಸ್ ಆಗುತ್ತೆ. ಸರ್ಜ್ ನೋಡ್ಕೊಂಡು ಡ್ಯೂಟಿ ಮಾಡ್ಕೊಳ್ಳೋದು ಒಳ್ಳೇದು. ಅಲ್ಲಿ ಡ್ರಾಪ್ ಮಾಡಿ ಒಂದು ಅರ್ಧ ಗಂಟೆ ನೋಡಿದೆ, ಯಾವುದೂ ಆರ್ಡ್ರ್ ಬಂದಿಲ್ಲ, ಪೋರ್ಟ್ರಲ್ಲೂ ಬಂದಿಲ್ಲ. ಮತ್ತು ಅಂಕಲ್ ಡೆಲಿವರಿಲಿ ಬರ್ತಾ ಇದೆ, ಬಟ್ ಒಂದು 10-15 ಕಿಲೋಮೀಟ್ರ್ ಲಾಂಗ್ ಎಳಿತಾ ಇದೆ ಪಿಕಪ್ಪು. ಹಂಗಾಗಿ ಪುನಃ ಎತ್ಕೊಂಡು ಇವಾಗ ಹೆಬ್ಬಾಳ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಡ್ಯೂಟಿ ಬಿದ್ದರೆ ಎತ್ಕೊಳ್ಳೋಣ, ಇಲ್ಲ ಅಂತಂದರೆ ಯಶವಂತಪುರಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಓ, ಫ್ಲೈಓವರ್ ಮೇಲೆಲ್ಲ ಫುಲ್ ಜಾಮ್ ಆಗಿದೆ. ಬನ್ನಿ, ಅಲ್ಲಿ ಮುಂದೆ ಹೋಗಿ ಹಾಕ್ಕೊತೀನಿ. ಯಾವ್ದಾನ ನೆಕ್ಸ್ಟು ಅಲ್ಲೂ ಬರುತ್ತಾ ಬರಲ್ವಾ ಅನ್ನೋದನ್ನ ಅಪ್ಡೇಟ್ ಮಾಡ್ತೀನಿ ಹಂಗೆ. ಇವಾಗ ಒಂದು ಆರ್ಡರ್ ಬಂದಿದೆ ಇಲ್ಲೇ ಸಂಜಯ್ ನಗರ ಪಿಕಪ್ ಮತ್ತು ನಾಯಂಡಹಳ್ಳಿ ಡ್ರಾಪು. ಇದು ಕೂಡ ಅಂಕಲ್ ಡೆಲಿವರಿ ಅಪ್ಲಿಕೇಶನ್ ಇಂದನೇ ಬಂದಿರೋದು. ಸೊ ಇದು ಸರ್ಜೇನು ಕೊಟ್ಟಿಲ್ಲ, ನಾರ್ಮಲ್ ಆರ್ಡರ್ ಬಂದಿದೆ. ರೇಟು ತುಂಬ ಕಡಿಮೆ ಇದೆ, ಓಕೆನಾ? ಡ್ರಾಪ್ ಬಂದು 15 ಕಿಲೋಮೀಟ್ರ್ ಇದೆ. 426 ರೂಪಾಯಿ ಕೊಟ್ಟಿದ್ದಾನೆ. ಬಟ್ ನಾಯಂಡಹಳ್ಳಿ ಆ ಕಡೆನೇ ಹೋಗ್ತಾ ಇದ್ದೀನಲ್ಲ, ನೋಡೋಣ ಅಲ್ಲಿ ಯಾವುದಾದ್ರೂ ಬರ್ಬೋದೇನೋ ನೋಡೋಣ. ಲಾಸ್ ಆಗುತ್ತೋ ಲಾಭ ಆಗುತ್ತೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಬಟ್ ಇವತ್ತು ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಹೇಳಿ ನಾನಿವತ್ತು ಆದಷ್ಟು ಪೋರ್ಟರ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಬೇಕು ಅಂತಾನೆ. ಏಕೆಂದರೆ ನಾನು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ತೊಗೊಂಡಿಲ್ಲ, ಯಾವ ಥರ ಇದೆ ಎಕ್ಸ್ಪೀರಿಯನ್ಸು, ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಳ್ಳಿ. ಲಾಸ್ ಆಗುತ್ತೋ ಲಾಭ ಆಗುತ್ತೋ ಗೊತ್ತಿಲ್ಲ, ಬಟ್ ಪೋರ್ಟರ್ ಅವಾಯ್ಡ್ ಮಾಡಿ ಬೇರೆ ಅಪ್ಲಿಕೇಶನಲ್ಲಿ ಯಾವ್ದು ಬರುತ್ತೆ ಅದರಲ್ಲಿ ಡ್ಯೂಟಿ ಮಾಡೋಣ ಆದಷ್ಟು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೋ ಗೊತ್ತಿಲ್ಲ. ಇವಾಗ 426 ರೂಪಾಯಿಗೆ ಇಲ್ಲಿ ಸಂಜಯ್ ನಗರಿಂದ ನಾಯಂಡಹಳ್ಳಿಗೆ ಬಂದಿದೆ. ಬನ್ನಿ, ಇವಾಗ ಹೋಗಿ ಇದೊಂದು ಆರ್ಡರ್ ಪಿಕಪ್ ಮಾಡ್ಕೊತೀನಿ. ಪಿಕಪ್ ಮಾಡ್ಕೊಂಡು ಅಲ್ಲಿ ನಾಯಂಡಹಳ್ಳಿಗೆ ಹೋಗೋಣ. ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣಂತೆ. ಎಷ್ಟು ಕಿಲೋಮೀಟ್ರ್ ಇದೆ?
ಪಿಕಪ್ ಜಸ್ಟ್ ಇಲ್ಲೇ 1 ಕಿಲೋಮೀಟ್ರ್ 400 ಮೀಟ್ರ್ ಇರೋದಷ್ಟೇ, ಹತ್ರದಲ್ಲೇ ಬಂದಿದೆ. ಏಕೆಂದರೆ ಪೋರ್ಟ್ರಲ್ಲಿ ತುಂಬ ಬೇಸತ್ತು ಹೋಗ್ಬಿಟ್ಟಿದ್ದೀನಿ. ನೋಡಿ, ಎಷ್ಟೊಂದು ರೂಲ್ಸ್ಗಳಿದ್ದಾವೆ ಅಂತಂದರೆ, ಡ್ಯೂಟಿಗಳು ಬಿಟ್ಟರು ಲಾಕ್ ಮಾಡ್ತಾನೆ, ಮತ್ತು ಕ್ಯಾನ್ಸಲ್ ಆದ್ರೂ ನಮಗೆ ಪನಿಷ್ಮೆಂಟ್ ಮಾಡ್ತಾನೆ. ಕಸ್ಟಮರ್ಗಳು ಬುಕ್ ಮಾಡಿ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ತಾರೆ, ಅದೆಲ್ಲ ಸ್ಕೋರ್ ಎಲ್ಲ ಡೌನ್ ಆಗುತ್ತೆ. ಹಾಗಾಗಿ ಎಲ್ಲ ಫುಲ್ ಸಪೋರ್ಟ್ ಕಸ್ಟಮರ್ಗೆ ಮಾಡ್ತಾ ಇದ್ದಾನೆ ಹೊರತು ನಮ್ಮ ಡ್ರೈವರ್ಗಳಿಗೆ ಏನು ಸಪೋರ್ಟ್ ಮಾಡ್ತಾಯಿಲ್ಲ. ಅದರಿಂದ ನಾವು ಪೋರ್ಟ್ರಿಗೆ ಸರ್ವಿಸ್ ಕೊಡೋದೇ ವೇಸ್ಟು ಅಂತ ಅನ್ನಿಸ್ಬಿಟ್ಟಿದೆ. ನೋಡೋಣ, ಅವರು ಕೊಡೋ ಸರ್ವಿಸ್ನ ಬೇರೆ ಅಪ್ಲಿಕೇಶನಲ್ಲಿ ಕೊಟ್ಟರೆ ಯಾವ ಥರ ಇರುತ್ತೆ, ನಮಗೆ ವರ್ತ್ ಆಗುತ್ತಾ ಅಥವಾ ಪೋರ್ಟರೇ ಬೆಸ್ಟಾ ಏನೋ ಗೊತ್ತಿಲ್ಲ. ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಇವತ್ತು ಯಾವ ಥರ ಆಗುತ್ತೆ. ಮಾಡ್ತೀನಿ ಸಂಜೆವರೆಗೂ ನೋಡೋಣ. ಒಟ್ಟಲ್ಲಿ ಟಾರ್ಗೆಟ್ 2000 ಇಕ್ಕಿದ್ದೀನಿ, ಆಗುತ್ತಾ ಇಲ್ವೋ ನೋಡೋಣ ಬನ್ನಿ. RR residency ಪಕ್ಕ, ಹಾಂ, ಕಾರ್ನರ್ ಬಿಲ್ಡಿಂಗು. ಹೌದು. Door number 29 ಇದೆ. ಲೋಡ್ ಮಾಡ್ಕೊಂಡಿದ್ದಾಯಿತು. ಇದೊಂದು ವಾಷಿಂಗ್ ಮಿಷಿನ್ ಅಷ್ಟೇ ಫಸ್ಟ್ ಫ್ಲೋರಿಂದ. ಇವಾಗ ಸೀದಾ ಎಷ್ಟು ಕಿಲೋಮೀಟ್ರ್ ಇದೆ ಏನು ಅಂತ ನೋಡೋಣ. ಒಂದೇ ವಾಷಿಂಗ್ ಮಿಷಿನ್ ಇದ್ದಿದ್ದು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಎಲ್ಲೂ ಹೋಗುತ್ತೆ ಅಂತಂದರೆ MS Ramaiah signal ಇದೆಯಲ್ಲ, ಸಿಗ್ನಲಿಂದ ಲೆಫ್ಟ್ ತೊಗೊಂಡು ಸದಾಶಿವನಗರ ಪೊಲೀಸ್ ಸ್ಟೇಷನ್ ಸಿಗ್ನಲ್ ಬರುತ್ತೆ, ಅಲ್ಲಿಂದ ರೈಟ್ ತೊಗೊಂಡು ಯಶವಂತಪುರ, ಯಶವಂತಪುರದಿಂದ ರಿಂಗ್ ರೋಡಲ್ಲಾದರೂ ಹೋಗ್ಬೋದು, ಇಲ್ಲಾಂದರೆ ರಾಜಾಜಿನಗರ, ವಿಜಯನಗರ ಆ ಕಡೆಯಿಂದನಾದರೂ ಹೋಗ್ಬೋದು. ನಾಯಂಡಹಳ್ಳಿ ಡ್ರಾಪ್ ಇರೋದು, ಬಟ್ ಎರಡು ರೂಟು ಸೇಮ್ ಆಗುತ್ತೆ. ಯಾವುದೋ ಒಂದು ರೂಟು ಹೋಗಿ ಡ್ರಾಪ್ ಮಾಡೋಣಂತೆ. ಇನ್ನೇನು ಬಂದೆ ಡ್ರಾಪ್ಗೆ. ಇವಾಗ ನಾಯಂಡಹಳ್ಳಿ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು 200 ಮೀಟ್ರ್ ಐತೆ ಡ್ರಾಪ್ ಅಷ್ಟೇ. ಇಲ್ಲಿ ಮುಂದೆ ಲೆಫ್ಟು ನೋಡಿ, ಇಲ್ಲಿ ಇಂದಿರಾ ಕ್ಯಾಂಟೀನ್ ಹೋಟ್ಲ್ ಇದೆಯಲ್ಲ, ಇಲ್ಲಿ ಲೆಫ್ಟ್ ತೊಗೊಂಡು ಸ್ವಲ್ಪ ಒಂದು 200 ಮೀಟ್ರಲ್ಲೇ ಡ್ರಾಪು. ಬನ್ನಿ, ಅಲ್ಲಿ ಡ್ರಾಪ್ ಮಾಡ್ತೀನಿ. ಫಸ್ಟು ಅನ್ಲೋಡ್ ಮಾಡಿದ್ದಾಯಿತು. 428 ರೂಪಾಯಿ, 430 ರೂಪಾಯಿ ಅಂದ್ಕೊಳ್ಳಿ. 50 ರೂಪಾಯಿ ಕೊಟ್ಟರು, ಸಾರಿ, 50 ರೂಪಾಯಿ ಅಂತೀನಿ, 500 ರೂಪಾಯಿ ಮಾಡಿದ್ರು. ಬಟ್ ಏನಪ್ಪ ಅಂತಂದರೆ ಇದು ಸರ್ದು ಹೊಡೆದಿಲ್ವಲ್ಲ, ಹಂಗಾಗಿ ಕಡಿಮೆ ಆಯಿತು ರೇಟು. ಅಮೌಂಟ್ ಇಲ್ಲೇ ಕೊಡ್ತೀರಾ? ಹಾಂ, ಹೌದು. ಹಲೋ, ಹಾಂ ಸರ್, ಲೋಡ್ ಆಯಿತು. ಹಾಂ, ಆಯಿತು, ಓಕೆ. ಹಾಂ, ಸರಿ ಸರ್, ಆಯಿತು. ಕರೆಕ್ಟಾಗಿ 9.5 ಕಿಲೋಮೀಟ್ರ್ ಐತೆ, ಅರ್ಧ ಗಂಟೆ ತೋರಿಸ್ತಾ ಇದೆ. ಲೋಡಿಂಗ್ ಮಾಡಿದ್ದಾಯಿತು. ಬಿಲ್ ತಗೊಂಡು ಅಮೌಂಟ್ ಇಲ್ಲೇ ಪೇ ಮಾಡ್ತಾರಂತೆ. ಅಮೌಂಟ್ ಇಸ್ಕೊಂಡು ಮಹಾಲಕ್ಷ್ಮಿ ಲೇಔಟ್ ಡ್ರಾಪ್ ಇರೋದು, ಇವಾಗ ಡ್ರಾಪ್ ಮಾಡೋಣ. ಅಲ್ಲಿಂದ ಯಾವ್ದಾನ ಒಂದು ಎತ್ಕೊಂಡು ಮನೆ ಕಡೆಗೆ ಆದಂಗೆ ಬರೋಣ ಅಷ್ಟೇ, ಇನ್ನೇನಿಲ್ಲ ಕತೆ ಇವತ್ತು. ಲೊಕೇಶನ್ ಹತ್ರ ರೀಚ್ ಆಗಿದ್ದೀನಿ, ನೋಡ್ತಾ ಇರ್ಬೋದು. ಕರೆಕ್ಟಾಗಿ ಡ್ರಾಪ್ ಪಾಯಿಂಟಲ್ಲಿದ್ದೀನಿ. ಎಲ್ಲಿ ಏನು ಎತ್ತ ಅಂತ ಗೊತ್ತಿಲ್ಲ. ಮಂಜುನಾಥ ಎಂಟರ್ಪ್ರೈಸಸ್ ಎಲ್ಲೂ ಕಾಣಿಸ್ತಾ ಇಲ್ವಲ್ಲ.
ಮಂಜುನಾಥ ಎಂಟರ್ಪ್ರೈಸಸ್ ಅಲ್ಲಿದೆ ನೋಡಿ ಮೇಲೆ, ಅಲ್ಲಿ ಕಾಣಿಸ್ತು. ಅಷ್ಟೇ ಅಣ್ಣ, ಆಯಿತು, ಅನ್ಲೋಡ್ ಆಯಿತು. 3 ಆರ್ಡ್ರ್ ಮಾಡಿದ್ದೀನಿ ನೋಡಿ ಎಲ್ಲ. ಅಣ್ಣ ಬಿಲ್ಲೆಲ್ಲ ಕೊಟ್ಟಿದ್ದೀನಿ, ಪೇಮೆಂಟೆಲ್ಲ ಅಲ್ಲೇ ಮಾಡಿದ್ರು, ಪಿಕಪ್ ಐತಲ್ಲ ಅಲ್ಲೇ. ಅನ್ಲೋಡ್ ಮುಗಿಸ್ಕೊಂಡು ಹೋಯ್ತಾ ಇರೋದು ಅಷ್ಟೇ ಇವಾಗ. ಅದನ್ನು ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಇಮಿಡಿಯೇಟು ಎಲ್ಲ ಅಪ್ಲಿಕೇಶನಿಂದನೂ ಡ್ಯೂಟಿಗಳು ಬರ್ತಾ ಇದ್ದಾವೆ, ಡ್ಯೂಟಿಗೇನು ತೊಂದರೆ ಇಲ್ಲ. ಬಟ್ ನಾನು ಯಾವ್ದು ಬೇಕಾದ್ರೆ ಎತ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ಒಂದು ಆರ್ಡ್ರ್ ಬಂತು, ಪೋರ್ಟ್ರಲ್ಲೇ ತೊಗೊಂಡಿದ್ದೀನಿ. ಪಿಕಪ್ ಬಂದು Yeshwanthpur industrial area APMC ಇಂದ ಪಿಕಪ್ ಕೊಟ್ಟಿದ್ದಾನೆ. Muneshwara Nilaya, Revanna layout, Vinayaka extension, Nayandahalli drop ಕೊಟ್ಟಿದ್ದಾನೆ. ಪೋರ್ಟ್ರ್ ಒಂದೇ ಮಾಡ್ತಿದ್ದಾಗ ನಾನು ಡ್ಯೂಟಿ ಬರ್ತಾ ಇಲ್ಲ, ಡ್ಯೂಟಿ ಬರ್ತಾ ಇಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಇವತ್ತು ಎಲ್ಲ ಅಪ್ಲಿಕೇಶನ್ ತೊಗೊಂಡಿದ್ದೀನಲ್ಲ, ಹಾಗಾಗಿ ಡ್ಯೂಟಿಗೆ ವೆಯ್ಟ್ ಮಾಡಬೇಕು ಅಂತ ಏನು ಅನ್ನಿಸ್ತಾ ಇಲ್ಲ. ಇಮಿಡಿಯೇಟಾಗಿ ಡ್ಯೂಟಿ ಸಿಗ್ತಾ ಇದೆ. ಇದರಲ್ಲೆಲ್ಲ ಅದರಲ್ಲಿ, ಅದರಲ್ಲೆಲ್ಲ ಇದರಲ್ಲಿ ಯಾವುದೋ ಒಂದರಲ್ಲಿ ಡ್ಯೂಟಿಗಳು ಬರ್ತಾ ಇದೆ. ಇವಾಗ 2 ಕಿಲೋಮೀಟರ್ ಇದೆ ಪಿಕಪ್ಗೆ ಯಶವಂತಪುರ. ಬನ್ನಿ ಇವಾಗ ಪಿಕಪ್ ಮಾಡ್ಕೊಳ್ಳೋಣ, ಆಮೇಲೆ ನಾಯಂಡಹಳ್ಳಿ ಡ್ರಾಪು ಹೋಗೋಣಂತೆ. ಇದೇ ಅಂಗಡಿ. ಇನ್ನು ಲೋಡಿಂಗ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೇನೆ. ಇವತ್ತು APMC ಅಷ್ಟೇನು ಬ್ಯುಸಿ ಇಲ್ಲ, ಕೂಲಾಗೈತಪ್ಪ. ಈ ಆಟೋದವ್ರೆ ಅನಿಸುತ್ತೆ. ಇಲ್ಲಿ ಲೋಡಿಂಗ್ ಮಾಡ್ಕೊಂಡು ಎಲ್ಲ ಇನ್ನೊಂದು ಕಡೆ ಪಕ್ಕದಲ್ಲೇ ಆ ಕಡೆ ಎಲ್ಲ ಹೋಗ್ಬೇಕು ಅನಿಸುತ್ತೆ. ಒಂದು 8 ಮೂಟೆ ಏನೋ ಅಕ್ಕಿ ಇದೆ ಅಂತಂದರು, ಅಕ್ಕಿ ಹಾಕೊಂಡು ಹೋಗ್ಬೇಕು. ಅಕ್ಕಪಕ್ಕ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಇಲ್ಲಿ APMCಲಿ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲೊಂದು ಎರಡನೇ ಅಂಗಡಿ ಲೋಡ್ ಮಾಡ್ತಾಯಿದ್ದಾರೆ, ಏನೋ ಬೇಳೆ ಮತ್ತು ಅಕ್ಕಿ ಏನೋ ಇದೆ ಅಂತೆ. ಲೋಡ್ ಮಾಡ್ಕೊಂಡು ಹೋಗೋದಷ್ಟೇ, ಇನ್ನೇನಿಲ್ಲ. ಇಲ್ಲಿ ಸ್ವಲ್ಪ ಲೇಟಾಗೋಯ್ತು ಇದೊಂದು ಆರ್ಡ್ರು. ಈ APMC ಒಳಗಡೆ ಬಂದರೆ ಇದೊಂದು ತಲೆನೋವು, ಅಲ್ಲೊಂದು ಅಂಗಡಿ ಇದೆ, ಇಲ್ಲೊಂದು ಅಂಗಡಿ ಇದೆ, ಬರೀ ಇದೆ, ಇನ್ನೇನಿಲ್ಲ ಇಲ್ಲಿ. ಹೆಚ್ಚು ಕಡಿಮೆ 1 ಅವರ್ ಆಗೋಯ್ತು. 5 ಗಂಟೆಗೆ ಬಂದು ಡ್ಯೂಟಿ ನೋಡಿ, ಇವಾಗ 6 ಗಂಟೆ 6 ನಿಮಿಷ, ಹೆಚ್ಚು ಕಡಿಮೆ ಒಂದು 50 ನಿಮಿಷ 1 ಅವರ್ ಅಂದ್ಕೊಳ್ಳಿ. ಏನು ಮಾಡಿದ್ರು ಅಂದರೆ ಅಲ್ಲಿ ಫಸ್ಟ್ ಪಾಯಿಂಟಲ್ಲಿ ಸ್ವಲ್ಪ ಲೋಡ್ ಮಾಡಿದ್ರಲ್ವ, ಅದಾದಮೇಲೆ ಪಕ್ಕದಲ್ಲಿ ಒಂದು ಅಂಗಡೀಲಿ 8 ಮೂಟೆ ಏನೋ ಅಕ್ಕಿ ಇದೆ, ಅದು ಲೋಡ್ ಮಾಡಿಸ್ತೀನಿ ಬನ್ನಿ ಅಂತ ಹೋದರು. ಅಲ್ಲಿಗೆ ಹೋದರೆ ಅಕ್ಕಿ ಲೋಡ್ ಮಾಡಿಸಿಲ್ಲ, ಬೇಳೆ ಕಾಳು ಏನೇನೋ ಲೋಡ್ ಮಾಡಿಸಿದ್ರು. ಅದಾದಮೇಲೆ ಇನ್ನೊಂದು ಅಂಗಡಿ ಕರ್ಕೊಂಡೋದ್ರು, ಅಲ್ಲೊಂದು ಸ್ವಲ್ಪ ಲೋಡ್ ಮಾಡಿಸಿದ್ರು. ಅದಾದಮೇಲೆ ಇನ್ನೊಂದು ಅಂಗಡಿ ಕರ್ಕೊಂಡೋದ್ರು, ಅಲ್ಲೊಂದು ಸ್ವಲ್ಪ ಲೋಡ್ ಮಾಡಿಸಿದ್ರು. ನೋಡಿ ಅಲ್ಲಿ ಒಂದು ಅಂಗಡಿ ಒಂದು ಪಾಯಿಂಟ್ ಅಂತ ಹೋಗಿ ಇನ್ನೊಂದು ಅಂಗಡಿ ಅಂದರು. ನಾನೇ ಹೋಗ್ಲಿ ಬಿಡು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಹೋದೆ. ಹೋದರೆ ಇನ್ನೂ ಒಂದು ಅಂಗಡಿ, ಇನ್ನೂ ಒಂದು ಅಂಗಡಿ ಅಂತ 4 ಅಂಗಡಿ ಲೋಡ್ ಮಾಡಿಸಿದ್ರು. 1 ಅವರ್ ಟೈಮ್ ಅಲ್ಲೇ ವೇಸ್ಟ್ ಆಗೋಯ್ತು. ಇಲ್ಲ ಅಂದಿದ್ರೆ ನಾನು ಈ ಟ್ರಿಪ್ನ ಇಷ್ಟರಲ್ಲಿ ಡ್ರಾಪ್ ಮಾಡಿ ಬೇರೆ ಇನ್ನೊಂದು ಯಾವುದಾದ್ರೂ ಆರ್ಡ್ರ್ ಮಾಡ್ಬೋದಿತ್ತು.
ಕೊನೆಗೂ ಲೋಡ್ ಮಾಡ್ಕೊಂಡು ಇವಾಗ ಲಗ್ಗೆರೆ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ನಾಯಂಡಹಳ್ಳಿ ಸೇಮ್ ನಾನು ಹೋಗಿದ್ದಲ್ಲ ಇಂದಿರಾ ಕ್ಯಾಂಟೀನ್ ಹತ್ರ ಲೆಫ್ಟ್ ತೊಗೊಂಡು ಅದೇ ಪಾಯಿಂಟು, ಅದೇ ರೋಡಲ್ಲಿ ಡೆಡ್ ಎಂಡ್ ಹೋಗ್ಬೇಕಂತೆ ಡ್ರಾಪು. ಹೋಗಿ ಡ್ರಾಪ್ ಮಾಡೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಟ್ರಿಪ್ ಎಂಡ್ ಮಾಡಿಕೊಂಡು ಈ ಕಡೆಯಿಂದ ಹೋದರೆ ಸಾಕು ಗುರುವೆ. ನೋಡಿ, ಈ ಕಡೆ ಹೋಗಲ್ಲ, ಇದು ಡೆಡ್ ಎಂಡ್ ರೋಡು. ಮತ್ತೆ ಪುನಃ ಈ ಕಡೆಯಿಂದ ಹೋಗಿ ನಾಯಂಡಹಳ್ಳಿ ರಿಂಗ್ ರೋಡ್ ಕಡೆ ಜಾಯ್ನ್ ಆಗಬೇಕು.
ಅಮೌಂಟ್ ಎಲ್ಲ ಬಂತ ನಿನದು? ಓಕೆನಾ?
ಅನ್ಲೋಡ್ ಆಗಲಿ. 6 ಗಂಟೆ 58 ನಿಮಿಷಕ್ಕೆ ಡ್ರಾಪ್ ಆಗಿದೆ. ಡ್ರಾಪ್ ಮಾಡಿ ಈ ಕಡೆ ಸರ್ವಿಸ್ ರೋಡಲ್ಲಿ ಬಂದು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ರಿಂಗ್ ರೋಡು, ನಾಯಂಡಹಳ್ಳಿ ಸರ್ವಿಸ್ ರೋಡಲ್ಲಿದ್ದೀನಿ. ಇವಾಗ ಟೈಮು 7 ಗಂಟೆ ಅಂದ್ಕೊಳ್ಳಿ. ಅರ್ನಿಂಗ್ಸು ನಾನು ಬೆಳಗ್ಗೆ ಹೇಳಿದ್ದೆ, ಒಂದು 2000 ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಅಂತೇಳಿ. ಹೆಚ್ಚು ಕಡಿಮೆ ಒಂದು 50 ರೂಪಾಯಿ ಹೆಚ್ಚು ಕಡಿಮೆ ಆಗಿದೆ 2000. ಯಾಕೆಂದರೆ ಇವತ್ತು 2 ಡ್ಯೂಟಿ ಪೋರ್ಟ್ರಲ್ಲಿ ಮಾಡಿದ್ದೀನಿ, 2 ಡ್ಯೂಟಿ ಅಂಕಲ್ ಡೆಲಿವರಿಲಿ ಮಾಡಿದ್ದೀನಿ. ಹಂಗಾಗಿ ಅಂಕಲ್ ಡೆಲಿವರಿಲಿ ಎಷ್ಟಾಗಿದೆ ಗೊತ್ತಾ? ಅಂಕಲ್ ಡೆಲಿವರಿಲಿ 1100 ಆಗಿದೆ. ಪೋರ್ಟ್ರಲ್ಲಿ 880 ರೂಪಾಯಿ. 880 ರೂಪಾಯಿ ಅಂತಂದರೆ 900 ರೂಪಾಯಿ ಅಂದ್ಕೊಳ್ಳಿ. 900 ರೂಪಾಯಿ, 1100 ರೂಪಾಯಿ, 2000 ರೂಪಾಯಿ ಟಾರ್ಗೆಟ್ ಮಾಡಿದ್ದೀನಿ ಇವತ್ತು. ಆ ಗಾಡಿ ಎಷ್ಟು ಓಡಿದೆ ಗೊತ್ತಾ ನಿಮಗೆ? ಕಿಲೋಮೀಟ್ರ್ ಬೆಳಿಗ್ಗೆ ನಾನು ನಿಮಗೆ ರೀಡಿಂಗ್ ತೋರಿಸಿದ್ದೆ. ಓಕೆನಾ, 750 ಇತ್ತು. ಇವಾಗ ನೋಡಿ ತೋರಿಸ್ತೀನಿ ಎಷ್ಟಿದೆ ಅಂತ. 825, ಅಲ್ಲಿಗೆ 75 ಕಿಲೋಮೀಟ್ರು. ಇವಾಗ ಇಲ್ಲಿಂದ ನಮ್ಮ ಮನೆ ಒಂದು 3 ಕಿಲೋಮೀಟ್ರ್ ಇರ್ಬೋದು, 5 ಕಿಲೋಮೀಟ್ರನ್ನೇ ಹಾಕೊಳ್ಳಿ, 80 ಕಿಲೋಮೀಟ್ರ್ ಓಡಿದೆ ಗಾಡಿ. ಪೋರ್ಟ್ರಲ್ಲಿ ಡ್ಯೂಟಿ ಮಾಡ್ಬೇಕಂತಂದ್ರೆ ತುಂಬ ರಿಸ್ಕ್ ಇತ್ತು. ಅವ್ನು ಹಾಕೋ ಕಂಡೀಷನಲ್ಲಿ ಮತ್ತೆ 10 ಸೆಕೆಂಡ್ ಡಿಲೇ ಇದೆ. ಇವಾಗ ಡ್ಯೂಟಿಗಳು ಸಿಟಿ ಒಳಗಡೆ ಇರೋದ್ರಿಂದ ಬಿಡ್ತಾರೆ, ಎತ್ಕೊಬೋದು. ಬಟ್ ನಾವು ಡ್ಯೂಟಿ ಎತ್ಕೊಂಡು ಆಚೆ ಕಡೆ ಹೋದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ಡ್ಯೂಟಿಗಳು ಸಿಗಲ್ಲ. ಅಲ್ಲಿಂದ ಖಾಲಿನೇ ಬರಬೇಕು, ಇಲ್ಲ ಅಂತಂದ್ರೆ ಅಲ್ಲೇ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಂಜೆ ಆದಮೇಲೆ ಮನೆಗೆ ಬರಬೇಕು. ಆ ಥರ ಒಂದು ಸಿಚುವೇಶನ್ನು ನಾನು ತುಂಬ ಫೇಸ್ ಮಾಡಿದೆ ಇತ್ತೀಚೆಗೆ ಹೊಸ ರೂಲ್ಸು ಮಾಡಿದ್ಮೇಲೆ. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ, ದುಡಿಯೋದು 2000ಕ್ಕೆ ಯಾಕೆ ಅತಿಯಾಗಿ ತಲೆ ಕೆಡಿಸ್ಕೊಬೇಕು ಅಂತೇಳಿ ಯಾವುದ್ರಲ್ಲಿ ಸಿಗುತ್ತೆ ಅದರಲ್ಲಿ ಮಾಡ್ಕೊಳ್ಳೋಣ, ಪೋಟ್ರು ಅಂತಲೇ ಇರಬಾರ್ದು. ಇವಾಗ ಏನಂತಂದರೆ ಡ್ಯೂಟಿ ಬಂದ್ರೂ ಬಿಡ್ತಾಯಿದ್ದೀನಿ, ಬಟ್ ಅದು ಏನು ಮಾಡ್ತಾನೋ ಗೊತ್ತಿಲ್ಲ ಇನ್ನು. ಡ್ಯೂಟಿಗಳು ಬರ್ತಾಯಿದೆ, ಸಿಕ್ಕಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಬಿಟ್ಬಿಡ್ತೀನಿ. ಮತ್ತು ಬೇರೆ ಯಾವುದ್ರಲ್ಲಾದರೂ ಬಂದರೆ ನನಗೆ ವರ್ಕೌಟ್ ಆಗುತ್ತೆ ಬಾಡಿಗೆ ಇದು ಅನ್ನೋ ಥರ ಇದ್ದರೆ ಅದರಲ್ಲಿ ನಾನು ಡ್ಯೂಟಿನೇ ಎತ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವತ್ತು ನೀವು ನೋಡಿದಿರಾ ಯಾವ ಥರ ಡ್ಯೂಟಿ ಮಾಡಿದ್ದೀನಿ ಅಂತ, ನಿಮಗೂ ಒಂದು ಐಡಿಯಾ ಬಂದಿರುತ್ತೆ. ಮತ್ತು ನೀವು ಕೆಲವು ಜನ ಕೇಳ್ತಾಯಿದ್ರಿ, ನೋ ಬ್ರೋಕರ್ ಯಾವ ಥರ ಅಟ್ಯಾಚ್ ಮಾಡೋದು, ಅಂಕಲ್ ಡೆಲಿವರಿಗೆ ಯಾವ ಥರ ಅಟ್ಯಾಚ್ ಮಾಡೋದು ಅಂತ. ಅದು ನಾವು ಆಫೀಸ್ಗೆ ಹೋಗಿ ಮಾಡೋ ಥರ ಇರಲ್ಲ. ನೀವು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಅಲ್ಲೇ ನಿಮಗೆಲ್ಲ ಕೇಳುತ್ತೆ. ವೆಹಿಕಲ್ ಡಾಕ್ಯುಮೆಂಟು ಮತ್ತು ಡ್ರೈವರ್ ಡೀಟೇಲ್ ಎಲ್ಲ ಡಾಕ್ಯುಮೆಂಟ್ಗಳನ್ನ ನೀವು ಅಪ್ಲೋಡ್ ಮಾಡಿದ್ರೆ ಅದು ವೆರಿಫಿಕೇಷನ್ ಆಗುತ್ತೆ. ಬೈ ಚಾನ್ಸ್ ಆಗಿಲ್ಲ ಅಂತಂದ್ರೂ ನಿಮ್ಗೆ ಅಲ್ಲೇ ಸಿಗುತ್ತೆ ಕಸ್ಟಮರ್ ಸಪೋರ್ಟು. ಆ ಕಸ್ಟಮರ್ ಸಪೋರ್ಟಿಂದ ನೀವು ಕಂಪ್ನಿನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಬೇರೆ ಯಾರೇ ಆದ್ರೂ ನಿಮಗೆ ಕಾಂಟ್ಯಾಕ್ಟ್ ಕೊಡೋಕ್ಕಾಗಲ್ಲ, ಯಾಕೆಂದರೆ ಅದು ಆಪ್ ಥ್ರೂ ಇಂದಲೇ ಮಾಡಬೇಕಾಗುತ್ತೆ. ಇಷ್ಟೇ ಇವತ್ತಿನ ಮಾಹಿತಿ, ಇನ್ನೇನಿಲ್ಲ. ಯಾವ ಥರ ಡ್ಯೂಟಿ ಏನು ಎತ್ತ ಅಂತ ನಿಮಗೆಲ್ಲ ಒಂದು ಐಡಿಯಾ ಬಂದಿರುತ್ತೆ. ಇನ್ನೇನಿಲ್ಲ, ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮನೆ ಹತ್ರ ಇರೋದ್ರಿಂದ ಇಲ್ಲೇ ಮನೆಗೆ ಹೋಗ್ತೀನಿ. ಓಕೆ, ಏನೇ ಡೌಟ್ ಇತ್ತು ಅಂದ್ರೂ ಕಮೆಂಟ್ ಓಪನ್ ಇರುತ್ತೆ, ನೀವು ನಿಮ್ಮ ಮನಸ್ಸಿಗೆ ನೀವು ಹಾಕ್ಬೋದು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Okay, take care, bye bye, see you.